Mangaluru B J P ಆಡಳಿತದ ಮಹಾನಗರ ಪಾಲಿಕೆ ತನ್ನ ಐದು ವರ್ಷದ ಅವಧಿಯನ್ನು ಈ ತಿಂಗಳಲ್ಲಿ ಕೊನೆಗೊಳಿಸ್ತದೆ. ಫೆಬ್ರವರಿಗೆ ಅದರ ಆಡಳಿತ ಮುಕ್ತಾಯ ಆಗ್ತದೆ. ಈ ಐದು ವರ್ಷದಲ್ಲಿ ಬಿ ಜೆ ಪಿಯ ದುರಾಡಳಿತದಿಂದ ಜನ ಬೇಸತ್ತಿದ್ದಾರೆ. ಅದರಲ್ಲಿಯೂ ಬಹಳ ಪ್ರಧಾನವಾಗಿ ಹಲವು ಹಗರಣಗಳು, ಅದರಲ್ಲಿ ಜಲಸಿರಿ ಯೋಜನೆ ಹಗರಣ ಇರ್ಬೋದು, ಸ್ಮಾರ್ಟ್ ಸಿಟಿ ಹಗರಣ ಇರ್ಬೋದು, ಬೇರೆ ಬೇರೆ ಇಂಥ ದೊಡ್ಡದಾದಂಥ ಹಗರಣಗಳು, ಯು ಜಿ ಡಿ ಹಗರಣಗಳಿರ್ಬೋದು. ಅದರ ಜೊತೆಯಲ್ಲಿ ಅತ್ಯಂತ ಹೆಚ್ಚು ಭ್ರಷ್ಟಾಚಾರ ನಡೆದಿರುವಂಥದ್ದು ಈ ಟಿ ಡಿ ಆರ್ ಕೊಡುವ ವಿಚಾರದಲ್ಲಿ. ಟಿ ಡಿ ಆರ್ ವಿಚಾರದಲ್ಲಿ ನಾವಂತೂ ಹಲವಾರು ಸರ್ತಿ ನಗರ ಪಾಲಿಕೆ ಬಿ ಜೆ ಪಿ ಆಡಳಿತದ ಭ್ರಷ್ಟಾಚಾರ ಹಗರಣಗಳನ್ನು ಬಯಲಿಗೆಲ್ಲಿತಾನೆ ಬಂದಿದ್ದೀವಿ. ಅದರಲ್ಲಿ ಒಂದು ಬಹಳ ಪ್ರಧಾನವಾಗಿ ನಿಮ್ಗೆ ಗೊತ್ತಿರ್ಬೋದು, ಈ ಹಿಂದೊಮ್ಮೆ ನಾಲ್ಕೈದು ವರ್ಷಗಳ ಹಿಂದೆ ಮರಕಡದಲ್ಲಿರುವಂಥ ಹನ್ನೊಂದು ಎಕರೆ ಜಮೀನನ್ನು I T park ನಿರ್ಮಾಣ ಮಾಡಲಿಕ್ಕೆ ಟಿ ಡಿ ಆರ್ ಅಡಿ ಖರೀದಿಸ್ತೀನಿ ಅಂತ ನಮ್ಮ ಶಾಸಕರಾದ ಭರತ್ ಶೆಟ್ಟಿ ಅವರು ಮುಂದಾದಾಗ ನಾವು ಅದನ್ನು ಬಲವಾಗಿ ವಿರೋಧ ಮಾಡಿದ್ವಿ. ಅವಕಾಶ ಆ ರೀತಿ I T park ಮಾಡಲಿಕ್ಕೆ ನಗರ ಪಾಲಿಕೆಯ ಸಂಪತ್ತನ್ನು ಬಳಸುವಂತಹದ್ದು ಟಿ ಡಿ ಆರ್ ಮೂಲಕ ಖರೀದಿ ಮಾಡೋದನ್ನು ಅದು ನಿಜಕ್ಕೂ ಹಗರಣ ಅಂತ ನಾವು ಹೇಳಿದ್ವಿ. ನಿಯಮಗಳ ಪಾಲನೆ ಆಗಬೇಕು ಅಂತ ಅವತ್ತು ಒತ್ತಾಯ ಮಾಡಿದಾಗ ಅದು ತಾತ್ಕಾಲಿಕವಾಗಿ ಅದನ್ನು ಕೈಬಿಟ್ರು. ಆಮೇಲೆ ಮತ್ತೆ ಅದೇ ಜಮೀನನ್ನು ಟಿ ಡಿ ಆರ್ ಅಲ್ಲಿ ಖರೀದಿಸಲಿಕ್ಕೆ ಈಗ ವಸತಿ ಯೋಜನೆಯ ಹೆಸರಿನಲ್ಲಿ ಕಳೆದ ಆರು ತಿಂಗಳ ಹಿಂದೆ ಬಿ ಜೆ ಪಿ ನಗರ ಪಾಲಿಕೆ ಮುಂದಾಯಿತು. ಬಡವರಿಗೆ ವಸತಿ ಯೋಜನೆಯನ್ನು ನಾವು ಕೊಡಬೇಕಾಗಿದೆ, ಮನೆ ನಿರ್ಮಾಣ ಮಾಡಲಿಕ್ಕೆ ನಮ್ಮಲ್ಲಿ ಜಮೀನಿಲ್ಲ, ಅದಕ್ಕಾಗಿ ನಾವು ಬಡವರ ಮನೆ ವಸತಿ ನಿರ್ಮಾಣಕ್ಕಾಗಿ ಟಿ ಡಿ ಆರ್ ಅಡಿ ಈ ಜಮೀನುಗಳನ್ನು ಖರೀದಿ ಮಾಡ್ತೀವಿ, ಖಾಸಗಿ ಜಮೀನನ್ನು ಅಂತ ಹೇಳಿದರು. ಅದರಲ್ಲಿ ಮತ್ತೆ ಆ ಮರಕಡದ ಹನ್ನೊಂದು ಎಕರೆ ಜಮೀನು ಮತ್ತು ಶಕ್ತಿನಗರದಲ್ಲಿ ಮೂರು ಎಕರೆ ನಲವತ್ತೆರಡು ಸೆಂಟ್ಸ್ ಜಮೀನನ್ನು ಖರೀದಿ ಮಾಡಲಿಕ್ಕೆ ಹೊರಟರು. ಅದರಲ್ಲಿ ಮರಕಡದ ಹನ್ನೊಂದು ಎಕರೆಯಲ್ಲಿ ಬಡವರಿಗೆ ಮನ ಮನೆ ನಿರ್ಮಾಣ ವಸತಿ ಯೋಜನೆ ಮತ್ತು ಈ ಪದವು ಗ್ರಾಮದ ಮೂರು ಎಕರೆ ನಲವತ್ತೆರಡು ಸೆಂಟ್ಸಲ್ಲಿ ಪೌರ ಕಾರ್ಮಿಕರಿಗೆ ವಸತಿ ಯೋಜನೆ ಅನ್ನುವಂಥ ನೆಪಗಳನ್ನು ಮುಂದಿಟ್ಟರು. ನಾವು ಅದನ್ನು ವಿರೋಧ ಮಾಡಿದ್ವಿ. ನೀವು ಈಗಾಗಲೇ ಐದು ವರ್ಷಗಳಲ್ಲಿ ಒಂದೇ ಒಂದು ವಸತಿ ಯೋಜನೆಯನ್ನು ಬಡವರಿಗೆ ಕೊಟ್ಟಿಲ್ಲ, ಅದರ ಬದಲಿಗೆ ಹಿಂದಿನ ಬಿ ಜೆ ಪಿ ಆಡಳಿತ ಇಲ್ಲದೆ ಕಾಂಗ್ರೆಸ್ ನಗರ ಪಾಲಿಕೆಯಲ್ಲಿದ್ದಾಗ ಮತ್ತು ರಾಜ್ಯ ಸರ್ಕಾರ ಸಿದ್ದರಾಮಯ್ಯದ ಹಿಂದಿನ ಸರ್ಕಾರದ ಅವಧಿಯಲ್ಲಿ ನಾವೆಲ್ಲ ಹೋರಾಟ ಮಾಡಿ ವಸತಿ ಯೋಜನೆಯನ್ನು ನಗರ ಪಾಲಿಕೆ ಮತ್ತು ರಾಜ್ಯ ಸರ್ಕಾರ ಮಂಜೂರು ಮಾಡಿತ್ತು. ಇಡ್ಯಾ ಗ್ರಾಮದಲ್ಲಿ ಆರುನೂರೈವತ್ತು ಮನೆಗಳು ಅಂದರೆ ಜಿ ಪ್ಲಸ್ ತ್ರೀ ಫ್ಲ್ಯಾಟ್ ಸಿಸ್ಟಮಲ್ಲಿ ನಿರ್ಮಾಣಕ್ಕೆ ಅಂಗೀಕಾರ ಆಗಿ ಅದು ಅರ್ಧವಾಸಿ ನಿರ್ಮಾಣ ಆಗಿತ್ತು. ಅದನ್ನು ಕೂಡ ಬಿ ಜೆ ಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು, ನಗರ ಪಾಲಿಕೆಯಲ್ಲಿ ಅಧಿಕಾರಕ್ಕೆ ಬಂತು, ಅದನ್ನು ಈವರೆಗೆ ಪೂರ್ಣ ಮಾಡದೆ ಅದನ್ನು ಇವತ್ತು ಪಾಳು ಬೀ ಬೀಳುವ ರೀತಿಯಲ್ಲಿ ಮಾಡಿದ್ದಾರೆ. ಆದರೆ ಮತ್ತೆ ಬಡವರಿಗೆ ವಸತಿ ಯೋಜನೆಯನ್ನು ಕೊಡ್ತೀವಿ ಅಂತ ಹೇಳಿ ಶ್ರೀಮಂತರ ಬಿಲ್ಡರ್ ರಿಯಲ್ ಎಸ್ಟೇಟ್ ಲಾಬಿಗಳ ನಿರುಪಯೋಗಿ ಜಾಮೀನನ್ನು ಯಾವುದಕ್ಕೂ ಆಗದಂತ ಅಲ್ಲಿ ಶ್ರೀಮಂತರಿಗೆ ವಸತಿ ಯೋಜನೆಯನ್ನು ಮಾಡಲಿಕ್ಕೆ ಅತ್ಯಂತ ದುಬಾರಿ ಆಗ್ತದೆ ಅಂತ ಅವರು ನಗರ ಪಾಲಿಕೆಗೆ ಟಿ ಡಿ ಆರ್ ಹೆಸರಿನಲ್ಲಿ ಹಸ್ತಾಂತರ ಮಾಡಲಿಕ್ಕೆ ಯೋಜನೆ ರೂಪಿಸಿರುವಂತಹದ್ದನ್ನು ಬಡವರಿಗೆ ನಗರ ಪಾಲಿಕೆ ಅಂತಹ ಜಮೀನಿನಲ್ಲಿ ಮನೆ ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಯಾವತ್ತಾದರೂ ಸಾಧ್ಯ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ವಿ. ಇದು ಭ್ರಷ್ಟಾಚಾರ, ಇದು ನಗರ ಪಾಲಿಕೆ ಆಸ್ತಿಯ ದುರುಪಯೋಗ, ಸಂಪತ್ತಿನ ದುರುಪಯೋಗ, ಹಗರಣ ಅಂತ ನಾವು ಹೇಳಿದ್ವಿ ಅವತ್ತು. ಅದರಿಂದಾಗಿ ನಾಗರಿಕರ ದೊಡ್ಡ ವಿರೋಧ ಬಂತು ಟಿ ಡಿ ಆರ್ಗೆ. ಆ ಸಂದರ್ಭದಲ್ಲಿ ಅದನ್ನು ತಾತ್ಕಾಲಿಕವಾಗಿ ಅದನ್ನು ಅದನ್ನು ಕೂಡ ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ ಪೂರ್ವಾನುಮತಿಯ ಪ್ರಕಾರ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದನ್ನು ಅಂಗೀಕಾರ ಮಾಡಿದ್ದಾರೆ.
ಪೂರ್ವಾನುಮತಿ ಅಂದರೆ ನಗರ ಪಾಲಿಕೆಯ ಸಾಮಾನ್ಯ ಸಭೆಗೆ ಕೌನ್ಸಿಲ್ಗೆ ತರದೆ ಮೇಯರ್ ತನ್ನ ವಿವೇಚನೆಯನ್ನು ಬಳಸಿ ಅದಕ್ಕೆ ಅಂಗೀಕಾರವನ್ನು ಕೊಡುವಂಥದ್ದು, ಆಮೇಲೆ ನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಅದನ್ನು ಸ್ಥಿರೀಕರಣಗೊಳಿಸುವಂಥದ್ದು. ಆ ತುರ್ತನ್ನು ಕೂಡ ನಾವು ಪ್ರಶ್ನೆ ಮಾಡಿದ್ವಿ. ಅದರಲ್ಲಿಯೂ ಕೂಡ ನಮಗೆ ಜಮೀನು ಬೇಕು ಅಂತ ಹೇಳಿ ನಗರ ಪಾಲಿಕೆ ವಸತಿ ಯೋಜನೆಗೆ ಜಮೀನು ಬೇಕು ಅಂತ ಕೇಳಿ ಪ್ರಕಟಣೆಯನ್ನು ಮಾಧ್ಯಮಗಳಲ್ಲಿ ಯಾವುದೋ ಮೂಲೆಯಲ್ಲಿ ಕೊಟ್ಟು ನಲವತ್ತೆಂಟು ಗಂಟೆಯಲ್ಲಿ ಎರಡೂ ಪ್ರಕರಣಗಳ ಮಾಲೀಕರು, ಜಮೀನಿನ ಮಾಲೀಕರು ನಗರ ಪಾಲಿಕೆಯ ಮುಂದೆ ತಂದಿಟ್ಟಿದ್ದಾರೆ. ಅದೇ ಗೊತ್ತಾಗ್ತದೆ ಇದೊಂದು ಸೆಟ್ಟಿಂಗ್ಸ್ ಅಂತ, ಸೆಟ್ಟಿಂಗ್ ಮಾಡಿ ಅದನ್ನೆಲ್ಲ ಪ್ರಕಟಣೆಯನ್ನು ಜಾಹೀರಾತನ್ನು ಕೊಟ್ಟಿದ್ದಾರೆ ಅಂತ. ನಾವು ಅವತ್ತು ಆ ವಿರೋಧದ ಮೇಲೆ ಅದನ್ನು ಅಂಗೀಕಾರ ಕೊಡೋದನ್ನು ಒಂದು ಪೂರ್ವಾನುಮತಿ ಕೊಟ್ಟು ಅದನ್ನು ಅದೇ ರೀತಿ ಪೆಂಡಿಂಗ್ ಇಟ್ಟರು. ಈಗ ಮತ್ತೆ ಮೂರುವರೆ ಎಕರೆ ಜಮೀನು, ಮೂರು ಎಕರೆ ನಲವತ್ತೆರಡು ಸೆನ್ಸನ್ನು ಈಗ ಬಿ ಜೆ ಪಿಯ ಕೊನೆಯ ಅವಧಿ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಬಿ ಜೆ ಪಿಯ ಆಡಳಿತ ಕೊನೆಗೊಳ್ತದೆ. ಈಗ ಕೊನೆಯ ಮೀಟಿಂಗ್ ಇರುವಾಗ ಮತ್ತೆ ಅದನ್ನು ಪೂರ್ವಾನುಮತಿ ಪ್ರಕಾರ ಅದಕ್ಕೆ ಅದನ್ನು ಅಂಗೀಕರಿಸಿ ಮತ್ತೆ ನಗರ ಪಾಲಿಕೆಗೆ ಇಟ್ಟಿದ್ದಾರೆ. ಕಳೆದ ಮೀಟಿಂಗಲ್ಲಿ ನಾವು ಅದನ್ನು ಬಹಿರಂಗಪಡಿಸಿದ್ವಿ. ಬಹಿರಂಗಪಡಿಸಿದ ಮೇಲೆ ಮತ್ತೆ ನಿನ್ನೆ ಸ್ಥಿರೀಕರಣಕ್ಕೆ ಅದನ್ನು ಬಂದಾಗ ಬಹಳ ಅಪರೂಪದಲ್ಲಿ ವಿರೋಧ ಪಕ್ಷದ ಕಾಂಗ್ರೆಸ್ ಶಾಸಕ, ಕಾಂಗ್ರೆಸ್ ಕಾರ್ಪೊರೇಟರ್ಗಳು ಅದಕ್ಕೆ ಬಲವಾದ ವಿರೋಧವನ್ನು ವ್ಯಕ್ತಪಡಿಸಿದರು. ಆದರೆ ಆ ಬಲವಾದ ವಿರೋಧವನ್ನು ಕೂಡ ಲೆಕ್ಕಿಸದೆ ಒಂದೂವರೆ ಗಂಟೆ ಕಾಲ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು ಕೂಡ ಲೆಕ್ಕಿಸದೆ ಮೇಯರ್ ಮನೋಜ್ ಕುಮಾರ್ ಅವರು ಅದನ್ನು ಸ್ಥಿರೀಕರಣ ಮಾಡಿದರು. ಪೂರ್ವಾನುಮತಿ ಕೊಟ್ಟು ಏನು ಟಿ ಡಿ ಆರ್ ಅನ್ನ ಮಂಜೂರು ಮಾಡಿದರು, ಅದನ್ನು ಸ್ಥಿರೀಕರಣವನ್ನು ಮಾಡಿದ್ದಾರೆ. ಇದು ಖಂಡಿತವಾಗಿಯೂ ದೊಡ್ಡ ಹಗರಣ, ದೊಡ್ಡ ಭ್ರಷ್ಟಾಚಾರ. ಇಷ್ಟು ಮಾತ್ರ ಅಲ್ಲದೆ ಕಳೆದ ಒಂದು ವರ್ಷದ ಹಿಂದೆ ನಿಮಗೆ ನೆನಪಿರ್ಬೋದು, ಇದೇ ಪಚ್ಚನಾಡಿಯಲ್ಲಿ ಇನ್ನೊಂದು ಹನ್ನೊಂದು ಎಕರೆ ಅತ್ಯಂತ ನಿರುಪಯೋಗಿ ಜಮೀನನ್ನ ಇಲ್ಲಿಯ ಬಿಲ್ಡರ್ ರಿಯಲ್ ಎಸ್ಟೇಟ್ ಲಾಬಿ ಮತ್ತು ಶಾಸಕ ವೇದವ್ಯಾಸ್ ಕಾಮತರ ಪ್ರಭಾವಕ್ಕೊಳಗಾಗಿ ಆ ಹನ್ನೊಂದು ಎಕರೆ ಜಮೀನನ್ನ ಟಿ ಡಿ ಆರ್ ಅಡಿ ಖರೀದಿ ಮಾಡಲಿಕ್ಕೆ ಮುಂದ ಮುಂದಾದರು. ಅದನ್ನು ಕಸ ವಿಲೇವಾರಿಗೆ ಅಂತ ಹೇಳಿ ಒಂದು ನೆಪವನ್ನು ಕೂಡ ಮುಂದಿಟ್ಟರು. ಕಸ ವಿಲೇವಾರಿಗೆ ಟಿ ಡಿ ಆರ್ ಅಡಿ ಜಮೀನನ್ನು ಖರೀದಿ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನುವಂಥದ್ದು ನಿಯಮಗಳು ಹೇಳುತ್ತೆ. ಅವತ್ತು ಕೂಡ ನಾವು ಅದನ್ನು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡಿದ್ವಿ. ನಿಮ್ಗೆ ನೆನಪಿರ್ಬೋದು, ಮಂಗಳೂರು ನಗರ ಪಾಲಿಕೆ ಇದು ಮೂಡದ ಕಮಿಷನರ್ ಆ ಪ್ರಕರಣದಲ್ಲಿ ಲೋಕಾಯುಕ್ತೆಯಿಂದ ಬಂಧನಕ್ಕೂ ಒಳಗಾದ್ರು ಆ ಪ್ರಕರಣ. ಅವತ್ತು ಕೂಡ ನಾವು ಅದನ್ನು ದೊಡ್ಡ ರೀತಿಯಲ್ಲಿ ವಿರೋಧ ಮಾಡಿ ನಿಯಮಗಳ ಪ್ರಶ್ನೆಯನ್ನ, ಔಚಿತ್ಯದ ಪ್ರಶ್ನೆಯನ್ನು ಎತ್ತಿದ ಮೇಲೆ ಆ ಫೈಲು ಕೂಡ ಇವತ್ತು ರಾಜ್ಯ ಸರ್ಕಾರದ ಟೇಬಲಲ್ಲಿದೆ, ನಗರಾಭಿವೃದ್ಧಿ ಸಚಿವರ ಟೇಬಲಲ್ಲಿದೆ. ಹೀಗೆ ಒಟ್ಟು ಮೂರು ಫೈಲುಗಳು, ಟಿ ಡಿ ಆರ್ನ ಮೂರು ಫೈಲುಗಳು, ಪಚ್ಚನಾಡಿಯ ಹನ್ನೊಂದು ಎಕರೆ ಜಮೀನು, ಅದೇ ರೀತಿಯಲ್ಲಿ ಬೋ ಮರಕಡದಲ್ಲಿರುವಂಥ ಮರಕಡ ಗ್ರಾಮದ ಬೋಂದಲ್ನಲ್ಲಿರುವಂಥ ಹನ್ನೊಂದು ಎಕರೆ ಮತ್ತು ಈಗ ಈ ಮೂರುವರೆ ಮೂರು ಎಕರೆ ನಲವತ್ತೆರಡು ಸೆನ್ಸು ಜಮೀನು ಪದವು ಗ್ರಾಮದಲ್ಲಿರುವಂಥ, ಇದು ಮೂರು ಕೂಡ ಇವತ್ತು ರಾಜ್ಯ ಸರ್ಕಾರದ ಟೇಬಲ್ಗೆ ಹೋಗಿದೆ. ಇದು ಹಗರಣ ಆಗಿರೋದ್ರಿಂದ, ಇದು ಭ್ರಷ್ಟಾಚಾರ ಆಗಿರೋದ್ರಿಂದ ಬಡವರಿಗೆ ವಸತಿ ಯೋಜನೆ ಕೊಡುವಂಥ ಯಾವುದೇ ಆಲೋಚನೆ ಉದ್ದೇಶ ಇಲ್ಲದೆ ಭ್ರಷ್ಟಾಚಾರದ ಮತ್ತು ನಗರ ಪಾಲಿಕೆಯ ಸಂಪತ್ತನ್ನು ದುರುಪಯೋಗ ಪಡಿಸುವಂತಹ, ದುಡ್ಡು ಹೊಡೆಯುವಂತಹ ಒಂದು ಯೋಜನೆ ಅಂತ ಎಲ್ರಿಗೂ ಸ್ಪಷ್ಟ ಆಗಿರೋದ್ರಿಂದ ಈ ಮೂರು ಫೈಲ್ಗಳನ್ನು, ಅದರಲ್ಲಿಯೂ ಕೂಡ ಪಚ್ಚನಾಡಿ ಹನ್ನೊಂದು ಎಕರೆ ಜಮೀನೇನಿದೆ ಅದು ಈ ರೀತಿಯಲ್ಲಿ ಟಿ ಡಿ ಆರ್ ಅನ್ನು ಕೊಟ್ಟು ಕಸ ವಿಲೇವಾರಿಗೆ ಜಮೀನು ಖರೀದಿ ಮಾಡಲಿಕ್ಕೆ ಅವಕಾಶವಿಲ್ಲ ಅಂತ ನಿಯಮಗಳು ಹೇಳೋದನ್ನು ಕೂಡ ನಾವು ಗಮನಿಸಿ ಈ ಮೂರು ಫೈಲ್ಗಳನ್ನು ಕೂಡ ರಾಜ್ಯ ಸರ್ಕಾರ ತಿರಸ್ಕರಿಸಬೇಕು ಮತ್ತು ಈ ಭ್ರಷ್ಟಾಚಾರ ಏನಿದೆ ಮೂರು ಟಿ ಡಿ ಆರ್ ಫೈಲ್ಗಳ ಭ್ರಷ್ಟಾಚಾರವನ್ನು ತನಿಖೆಗೆ ಆದೇಶಿಸಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ. ಅದರ ಜೊತೆಯಲ್ಲಿ ಟಿ ಡಿ ಆರ್ ಅನ್ನುವಂಥದ್ದು ನಿಮ್ಗೆ ಗೊತ್ತಿರಬೇಕು. ಈ ಟಿ ಡಿ ಆರ್ ಅನ್ನುವಂಥದ್ದು ಅಗತ್ಯಕ್ಕೆ ಈಗ ರಸ್ತೆ ಅಗಲೀಕರಣ ಮಾಡಬೇಕು, ನಗರದಲ್ಲಿ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಜಾಗ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸ್ಥಳೀಯವಾಗಿರುವಂಥ ಮನೆ ಮತ್ತು ಆ ಜಮೀನು ಇರುವಂಥ ಏನಿದ್ದಾರೆ ಅಲ್ಲಿ ವಸತಿ ಕಟ್ಟಿರುವಂಥವರು ಅವರ ಜಮೀನನ್ನು ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟು ಅತ್ಯಂತ ಸಣ್ಣ ಪ್ರಮಾಣದ ಜಮೀನನ್ನು ಕ ನಗರ ಪಾಲಿಕೆ ಖರೀದಿ ಮಾಡ್ತದೆ ಮತ್ತು ಅವರಿಗೆ ಹಣದ ಬದಲಿಗೆ ಟಿ ಡಿ ಆರ್ ಸರ್ಟಿಫಿಕೇಟನ್ನು ಕೊಡ್ತದೆ. ಈ ಟಿ ಡಿ ಆರ್ ಸರ್ಟಿಫಿಕೇಟಿಗೆ ಅತ್ಯುತ್ತಮವಾದಂಥ ಮೌಲ್ಯ ಇದೆ. ನಮ್ಮ ಅದನ್ನು ಆ ಟಿ ಡಿ ಆರ್ ಅನ್ನ ಸರ್ಟಿಫಿಕೇಟನ್ನು ಬಳಸ್ಕೊಂಡು ನಗರದ ಯಾವುದೇ ಭಾಗದಲ್ಲಿ ಹೆಚ್ಚುವರಿ ಕಟ್ಟ ಮೇಲೆ ಬಹುಮಾಡಿಗಳನ್ನು ಕಟ್ಟುವ ಕಟ್ಟುವಾಗ ಹೆಚ್ಚುವರಿ ಬಹುಮಾಡಿ ಕಟ್ಟಡ ಅಥವಾ ಹೆಚ್ಚುವರಿ ಫ್ಲೋರ್ ಅಥವಾ ಹೆಚ್ಚುವರಿ ಸ್ಕ್ವೇರ್ ಫೀಟ್ಗಳಿಗೆ ಅನುಮತಿ ಸಿಗ ಸಿಗ್ತದೆ, ಲೈಸೆನ್ಸ್ ಸಿಗ್ತದೆ. ಅದರಿಂದ ಮಂಗಳೂರಿನಲ್ಲಿರುವಂಥ ದೊಡ್ಡ ದೊಡ್ಡ ಬಿಲ್ಡರ್ಗಳು, ರಿಯಲ್ ಎಸ್ಟೇಟ್ನವರು ಈ ಟಿ ಡಿ ಆರ್ ಫೈ ಸರ್ಟಿಫಿಕೇಟನ್ನು ಈ ರೀತಿ ರಸ್ತೆಗೆ, ಚರಂಡಿಗೆ, ಫುಟ್ಪಾತಿಗೆ ಅಥವಾ ತೀರಾ ನಗರ ಪಾಲಿಕೆಯ ಅಭಿವೃದ್ಧಿಯ ತೀರಾ ಅಗತ್ಯಕ್ಕೆ ಜಮೀನನ್ನು ನಗರ ಪಾಲಿಕೆ ಖರೀದಿ ಮಾಡಿದಾಗ ಟಿ ಡಿ ಆರ್ ಸರ್ಟಿಫಿಕೇಟ್ ನೀಡಿದ್ದನ್ನು ಈ ಬಿಲ್ಡರ್ಗಳು ಖರೀದಿ ಮಾಡ್ತಾರೆ. ತಮ್ಮ ದೊಡ್ಡ ದೊಡ್ಡ ಬಹುಮಹಡಿ ಕ ಕಟ್ಟಡಗಳ ಹೆಚ್ಚುವರಿ ಮಹಡಿಗಳಿಗೆ ಅದರಿಂದ ಟಿ ಡಿ ಆರ್ ಸರ್ಟಿಫಿಕೇಟನ್ನು ಸರೆಂಡರ್ ಮಾಡಿ ಅವರ ಲೈಸೆನ್ಸ್ಗಳನ್ನು ಅನುಮತಿಯನ್ನು ಪಡೀತಾರೆ. ಇದು ಒಂದು ಕ್ರಮ. ಅದರಿಂದಾಗಿ ಅದಕ್ಕೆ ಅತ್ಯಂತ ಹೆಚ್ಚು ಬೇಡಿಕೆ ಇದೆ. ಆದರೆ ಬೇಕಾಬಿಟ್ಟಿ ಟಿ ಡಿ ಆರ್ ಕೊಡೋದ್ರಿಂದ ಈ ರೀತಿ ತುರ್ತಿಗಾಗಿ ನಗರ ಪಾಲಿಕೆಗೆ ತಮ್ಮ ಅತ್ಯಮೂಲ್ಯವಾದಂಥ ಜ ಜಮೀನನ್ನು ತಮಗಿರುವಂಥ ಸಣ್ಣ ಪುಟ್ಟ ಜಮೀನಿನಲ್ಲಿ ದೊಡ್ಡ ಪಾಲನ್ನು ನಗರ ಪಾಲಿಕೆಗೆ ಬಿಟ್ಟುಕೊಟ್ಟವರ ಟಿ ಡಿ ಆರ್ ಸರ್ಟಿಫಿಕೇಟ್ನ ಮೌಲ್ಯವೂ ಕಡಿಮೆ ಆಗ್ತದೆ. ಇನ್ನೊಂದು ಕಡೆ ಈ ರೀತಿ ಟಿ ಡಿ ಆರ್ ಸರ್ಟಿಫಿಕೇಟನ್ನು ಪಡೆದಂಥ ಬಿಲ್ಡರ್, ರಿಯಲ್ ಎಸ್ಟೇಟ್ ಲಾಬಿಗಳು ತಮ್ಮ ನಿರುಪಯೋಗಿ ಜಮೀನು, ತಮಗೆ ಅದರಲ್ಲಿ ಬಿಲ್ಡರ್ ಬಿಲ್ಡಿಂಗ್ ಹಾಕ್ಲಿಕ್ಕೆ ಆಗೋದಿಲ್ಲ, ವಸತಿ ಸಂಕೀರ್ಣ ಮಾಡಲಿಕ್ಕೆ ಆಗೋದಿಲ್ಲ, ಅಪಾರ್ಟ್ಮೆಂಟ್ಗಳನ್ನು ಕಟ್ಟಲಿಕ್ಕೆ ಆಗೋದಿಲ್ಲ ಅಥವಾ ಲೇಔಟ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಜಮೀ ನಿರುಪಯೋಗಿ ಜಮೀನುಗಳನ್ನು ಅಮೂಲ್ಯವಾದ ಕೋಟ್ಯಾಂತರ ಮೌಲ್ಯದ ಟಿ ಡಿ ಆರ್ ಸರ್ಟಿಫಿಕೇಟನ್ನು ಖರೀದಿ ಮಾಡಿ ನಗರ ಪಾಲಿಕೆಯ ತಲೆಗೆ ಹಾಕ್ತದೆ. ಮತ್ತು ಆ ಟಿ ಡಿ ಆರ್ ಸರ್ಟಿಫಿಕೇಟನ್ನು ಇಟ್ಕೊಂಡು ತಾವು ಎಲ್ಲೆಲ್ಲೋ ನಗರದ ಆಯಕಟ್ಟಿನ ಮರಕಡದಲ್ಲೋ ಪಚ್ಚನಾಡಿಯಲ್ಲೋ ಪಡೆದಂಥ ಸರ್ಟಿಫಿಕೇಟನ್ನು ಇಟ್ಕೊಂಡು ಹಂಪನಕಟ್ಟ, ಮಿಲಾಗ್ರಿಸು ಮತ್ತು ಸ್ಟೇಟ್ ಬ್ಯಾಂಕು ಈ ರೀತಿಯ ಪಾಂಡೇಶ್ವರ ರೀತಿಯ ಅತ್ಯಂತ ಬೆಳಬಾಳುವ ಜಾಗದಲ್ಲಿ ತಮ್ಮ ಬಹುಮಾಡಿ ಕಟ್ಟಡಗಳಿಗೆ ಹೆಚ್ಚುವರಿ ಮಹಡಿಗಳನ್ನು ಹಾಕುವಾಗ ಅಥವಾ ಹೆಚ್ಚುವರಿ ಅವರ ಬಿಲ್ಡಿಂಗ್ಗಳಿಗೆ ಲೈಸೆನ್ಸನ್ನು ಪಡೀಲಿಕ್ಕೆ ಟಿ ಡಿ ಆರ್ ಅನ್ನು ಬಳಕೆ ಮಾಡ್ತಾರೆ, ನಗರ ಪಾಲಿಕೆಗೆ ಹಾಕ್ತಾರೆ. ಅದರಿಂದಾಗಿ ನಗರದಲ್ಲಿ ಅಕ್ರಮ ಕಟ್ಟಡ ಕಟ್ಟಡಗಳು ಸಕ್ರಮ ಆಗ್ತದೆ. ನಗರ ಪಾಲಿಕೆಗೆ ಬರಬೇಕಾದಂಥ ಟ್ಯಾಕ್ಸ್ಗಳು, ಈ ಅಕ್ರಮವನ್ನು ಸಕ್ರಮ ಮಾಡುವಾಗ ಬರಬೇಕಾದಂಥ ಟ್ಯಾಕ್ಸ್ಗಳು ಕಂಡವರ ಪಾಲಾಗ್ತದೆ ಟಿ ಡಿ ಆರ್ ಹೆಸರಿನಲ್ಲಿ. ಅದರಿಂದಾಗಿ ಟಿ ಡಿ ಆರ್ ಅನ್ನು ಈ ರೀತಿ ಬಳಕೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಇಲ್ಲಿ builder lobby, real estate lobby, B J ಪಿಯ ನಗರಾಡಳಿತದ ಪುರಪಿತೃಗಳು, ಅದರ ಜೊತೆಯಲ್ಲಿ ಭ್ರಷ್ಟ ಅಧಿಕಾರಿಗಳು ಶಾಮೀಲಾಗಿ ಈ ಮೂರು ಟಿ ಡಿ ಆರ್ ಹಗರಣಗಳನ್ನು ಮಾಡಿದ್ದಾರೆ. ಇನ್ನಷ್ಟು ಟಿ ಡಿ ಆರ್ ಹಗರಣಗಳಿದೆ. ಅದರಿಂದಾಗಿ ಬಿ ಜೆ ಪಿ ಐದು ವರ್ಷದ ಟಿ ಡಿ ಆರ್ನ ಏನು ಕೊಟ್ಟಿದ್ದಾರೆ ಇದೆಲ್ಲವನ್ನು ಕೂಡ ರಾಜ್ಯ ಸರ್ಕಾರ ಶ್ವೇತ ಪ್ರಕಾ ಪತ್ರದ ಮೂಲಕ ಪ್ರಕಟಿಸಬೇಕು ಮತ್ತು ಈ ಎಲ್ಲ ಟಿ ಡಿ ಆರ್ ಕೊಟ್ಟಿರೋದ್ರ ಬಗ್ಗೆ ಒಂದು ಪಾರದರ್ಶಕ ತನಿಖೆಗೆ ರಾಜ್ಯ ಸರ್ಕಾರ ಮುಂದಾಗಬೇಕು. ಇಲ್ಲದಿದ್ದರೆ ನಾವು ಹೋರಾಟವನ್ನು ನಾಗರಿಕ ಸಂಘಟನೆಗಳ ಜೊತೆ ಸೇರಿ ಮಾಡುವಂತಹದ್ದು ತೀರಾ ಅನಿವಾರ್ಯ ಆಗ್ತದೆ ಅನ್ನುವಂಥ ಹೇಳುವ ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.